ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂತಹ ದಪಾಟಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಸೈಡು ದಪಾಟಿ ಅಂತ ಕರೀತಾರೆ, ನಿಮ್ಮ ಸೈಡ್ ಏನಂತ ಕರೀತಾರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ 6ರಿಂದ 7 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದರೆ ನೀವು ರೆಡ್ ಚಿಲ್ಲಿ ಖಾರನೂ ಯೂಸ್ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿದ್ರೆ ಅದಕ್ಕೆ ಸ್ವಲ್ಪ ಅಜ್ವಾಯಿನ ಹಾಕೋತಾ ಇದ್ದೀನಿ. ಅಂದರೆ ದಪಾಟಿ ರುಚಿಯಾಗಿ ಬರಲಿ ಅಂತ ಅಜ್ವಾಯಿನ ಹಾಕೋತಾ ಇದ್ದೀನಿ. ಇದು ಮಿಕ್ಸಿಗೆ ರುಬ್ಬಬೇಕಾದ್ರೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬೋದ್ರಿಂದ ರುಚಿ ಸ್ವಲ್ಪ ಮೆಣಸಿನ್ಕಾಯಿಗೆ ತಾಗುತ್ತಂತ ಅದಕ್ಕೆ ಉಪ್ಪು ಹಾಕ್ಕೊಂಡು ನಾನು ರುಬ್ತಾ ಇದ್ದೀನಿ. ಅಂದರೆ ಪೇಸ್ಟು ಸಣ್ಣದಾಗಿ ಬರಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬೋದ್ರಿಂದ ಪೇಸ್ಟು ಸಣ್ಣದಾಗಿ ಬರುತ್ತೆ. ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಎಲ್ಲನೂ ಕರೆಕ್ಟಂಗೆ ಸಣ್ಣಂಗೆ ರುಬ್ಕೋಬೇಕಾಗುತ್ತೆ. ದಪ್ಪ ದಪ್ಪಾಗಿ ರುಬ್ಕೊಂಡ್ರೆ ದಪಾಟಿ ಚೆನ್ನಾಗಿ ಬರೋದಿಲ್ಲ. ಸಣ್ಣದಂಗೆ 1-2-3 ಸಲ ಸಣ್ಣದಂಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರನೇ ಇರಬೇಕು. ಇಷ್ಟು ಸಣ್ಣದಾಗಿ ಪೇಸ್ಟ್ ಇತ್ತಂದರೆ ದಪಾಟಿ ಯಾವುದೇ ಕಾರಣಕ್ಕೂ ಹರಿಯೋದಿಲ್ಲ. ಇವಾಗ ನೋಡಿ, ನಾನಿಲ್ಲಿ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಆಲ್ರೆಡಿ ಮೆಣಸಿನ್ಕಾಯಲ್ಲಿ ಹಾಕಿರೋದ್ರಿಂದ ಇಲ್ಲಿ ನೋಡ್ಕೊಂಡು ಹಾಕೋಬೇಕಾಗತ್ತೆ ಉಪ್ಪು. ಆಗಲೇ ಪೇಸ್ಟ್ ಮಾಡಿಟ್ಟಿರೋಂಥ ಪೇಸ್ಟ್ ಮಾಡಿದ್ದು ಹಾಕೋಬೇಕಾಗುತ್ತೆ. ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಣ ಹಿಟ್ಟಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಹಿಟ್ಟು ನಾವು ಆಲ್ರೆಡಿ ಗಿರಣಿಯಲ್ಲಿ ಬಿಸ್ಕೊಂಬರ್ಬೇಕಾದ್ರೆ ಇದ್ರೊಳಗೆ ನಾವು ಹವೇಜ್ ಅಂದರೆ ಕೊತ್ತಂಬರಿ ಬೀಜನ ಆ್ಯಡ್ ಮಾಡಿದ್ದೀವಿ. ಹಾಗೆ ಇದಕ್ಕೆ ಮೆಂತೆ ಕೂಡ ಆ್ಯಡ್ ಮಾಡಿದ್ದೀವಿ ಹಿಟ್ಟಿಗೆ. ಕಲರ್ ಇರಲಿ ಅಂತ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ನೀವು ಹಿಟ್ಟು ಒಳಗೆ ಬಿಸ್ಕೊಂಬರ್ಬೇಕಾದ್ರೆ ಆ್ಯಡ್ ಮಾಡಿಲ್ಲ ಅಂದರೆ ನೀವೇನು ಮಾಡಬೇಕು, ಮಿಕ್ಸರ್ ಜಾರಲ್ಲಿ ಹಾಕೋಬೇಕು ಸಣ್ಣದಾಗೆ. ಮಿಕ್ಸರ್ ಜಾರಲ್ಲಿ ಸಣ್ಣಗೆ ಹಾಕ್ಕೊಂಡು ಈ ಥರ ಮೆಣಸಿನ್ಕಾಯಿ ಪೇಸ್ಟ್ನ ಮಿಕ್ಸ್ ಮಾಡ್ಕೊಂಡಿದ್ದು ನೋಡಿ, ಅದೇ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ದಪಾಟಿ ಮಾಡಬೇಕಾದ್ರೆ ಅದರಲ್ಲಿ ನಾವು ಫಸ್ಟಿಗೆ ಏನು ಮಾಡಬೇಕು, ಜಾಸ್ತಿನ ಮೆಂತೆ ಹಾಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ಬೀಜ ಇರುತ್ತೆ ನೋಡಿ, ಅದನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಕೂಡ ಜಾಸ್ತಿ ಹಾಕೊಳ್ಳೋದ್ರಿಂದ ದಪಾಟಿ ರುಚಿಯಾಗಿ ಬರುತ್ತೆ. ಹಾಗೆ ಜೀರಿಗೆ, ಅಜ್ವೈನ ಎಲ್ಲನೂ ಹಾಕ್ಕೊಂಡು ಬೀಸ್ಕೊಂಡು ಬಂದರೆ ಹಿಟ್ಟು ಆವಾಗ ದಪಾಟಿ ಮಾಡೋಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡೋದು ಹತ್ತೋದಿಲ್ಲ. ನೋಡಿ, ಈ ಥರ ಬಿಸಿ ನೀರನ್ನ ಕಾಸ್ಕೊಂಡು ನಾನು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಸ್ಪೂನ್ಲೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ದಪಾಟಿ ಮಾಡಬೇಕಾದ್ರೆ ಬಿಸಿ ನೀರನ್ನ ಸ್ವಲ್ಪ ಹಾಕೊಳ್ಳೋದ್ರಿಂದ ಮೆತ್ತಗಾಗಿ ಬರಬೇಕು ಅಂದರೆ ಬಿಸಿ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟು. ಎಲ್ಲ ಹಿಟ್ಟಿಗೂ ಅದು ಬಿಸಿ ನೀರು ತಾಗದ್ಮೇಲೆ ನಾವು ತಣ್ಣೀರು ಹಾಕ್ಕೊಂಡು ಹಿಟ್ಟು ಕಲಿಸ್ಕೋಬೇಕಾಗತ್ತೆ. ನೋಡಿ, ನಾನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೇನ್ ಬಂದುಬಿಟ್ಟು ಈ ಥರ ಹಿಟ್ಟನ್ನು ನಾವು ಒಣ ಹಿಟ್ಟು ಅಂದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಮಿಕ್ಸ್ ಮಾಡಲೇಬೇಕು, ಇಲ್ಲ ಅಂದರೆ ದಪಾಟಿ ಹರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಂಡು ಈ ಥರ ಕೈಯಲ್ಲೇ ನಾವು ಮಿಕ್ಸ್ ಮಾಡ್ಕೊಂಡು ಬಿಡಬೇಕು ಎಲ್ಲನೂ. ಎಲ್ಲ ಮಿಕ್ಸ್ ಆದಮೇಲೆ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಹಿಟ್ಟು ಕರೆಕ್ಟು ಸರಿಯಾಗಿರಲಿಲ್ಲ ಅಂದರೆ ನೀವೇನು ಮಾಡಬೇಕು, ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ನಾನಿಲ್ಲಿ ಯಾವುದೇ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಜೋಳದ ಹಿಟ್ಟನ್ನೇ ನಾನು ತೊಗೊಂಡಿದ್ದೀನಿ.
ಈ ಥರನೇ ನಾವು ನಾದ್ಕೋಬೇಕಾಗುತ್ತೆ. ಅಂದರೆ ಹಿಟ್ಟು ಜಿಗಿಯಾಗಿ ಬರಬೇಕು ಅಂದರೆ ಈ ಥರ ನಾದ್ಕೋಬೇಕು. ನೋಡಿ, ಇಷ್ಟು ಅಂದರೆ ಇಷ್ಟು ಮೆತ್ತಗಿರಬೇಕು ಹಿಟ್ಟು. ತೀರಾ ಗಟ್ಟಿಯಾಗಿದ್ದರೆ ಬಡಿಯೋಕೆ ಕಷ್ಟ ಆಗಿಬಿಡುತ್ತೆ. ನೋಡಿ, ಪ್ರೆಸ್ ಮಾಡಿ ನೋಡಬೇಕು. ನಿಮ್ಮ ಕೈಗೆ ಮೆತ್ತಗೆ ಅನಿಸಿದ್ರೆ ಮಾತ್ರ ಹಿಟ್ಟು ರೊಟ್ಟಿ ಮಾಡಬೇಕು. ಇಲ್ಲ ಅಂದರೆ ಇನ್ನೂ ಸ್ವಲ್ಪ ನೀರು ಹಚ್ಕೊಂಡು ಮೆತ್ತಗೆ ಕೂಡ ಮಾಡ್ಕೋಬೋದು. ನಾನು ಈ ಸೈಜಲ್ಲಿ ತೊಗೊಂಡಿದ್ದೀನಿ ಹಿಟ್ಟು. ನೀವು ಯಾವ ಸೈಜಲ್ಲಿ ರೊಟ್ಟಿ ಮಾಡ್ತೀರಾ ನೋಡಿ, ಅದೇ ಸೈಜಲ್ಲಿ ಹಿಟ್ಟನ್ನು ತೊಗೊಂಡು ಈ ಥರ ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕ್ಕೊಂಡು ನಾವು ಮಾಡಬೇಕು. ತುಂಬ ಜನ ದಪಾಟಿನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತೀರಾ, ಅದೇ ನೀವು ಯಾವ ರೀತಿಯಲ್ಲಿ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಮಾಡ್ತಿದ್ರು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡು ನಾನು ಒಂದು ತವಾಲ ಹಾಕ್ಕೊಂಡಿದ್ದೀನಿ. ಇನ್ನೊಂದು ತೋರಿಸ್ತೀನಿ ನೋಡಿ ನಿಮಗೆ. ಆ ಥರ ಹೋಲ್ ಹಾಕೊಳ್ಳೋದ್ರಿಂದ ದಪಾಟಿ ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ನಾನು ಆವಾಗಲೇ ಹಾಕ್ಕೊಂಡಿದ್ದೀನಿ ನೋಡಿ, ಆ ದಪಾಟಿಗೆ ಆ ಥರ ಹೋಲು ಕೂಡ ಹಾಕೋಬೋದು. ಪ್ಲೇನ್ ಕೂಡ ಮಾಡ್ಕೋತಾರೆ, ಹಾಗೆ ಹೋಲ್ ಹಾಕ್ಕೊಂಡು ಕೂಡ ಮಾಡ್ಕೋತಾರೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಇನ್ನೊಂದು ರೀತಿಯಲ್ಲಿ. ನಿಮ್ಗೆ ಚಿಕ್ಕ ಚಿಕ್ಕದಾಗಿ ಬೇಕಂದ್ರೂ ಅದು ಕೂಡ ಮಾಡ್ಕೋಬೋದು, ಇಲ್ಲ ದೊಡ್ಡದಾಗಿ ಬೇಕಂದ್ರೂ ಕೂಡ ಮಾಡ್ಕೊಳ್ಳಿ. ನಾವು ಈ ಥರ ದಪಾಟಿ ಮಾಡ್ಕೊಂಡು ತಿನ್ನೋದ್ರಿಂದ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಮಧ್ಯಾಹ್ನದ ಊಟ. ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಳ್ತಾ ಇದ್ದೀನಿ ನಾನು. ನೀವು ಬೇಕಿದ್ದರೆ ಈವ್ನಿಂಗು ಅಥವಾ ಅಂದರೆ ನೈಟ್ ಊಟಕ್ಕೆ ಅಥವಾ ಮಾರ್ನಿಂಗ್ ಊಟಕ್ಕೂ ಕೂಡ ಮಾಡ್ಕೋಬೋದು. ಬಹಳ ರುಚಿಯಾಗಿ ಬರ್ತವೆ ಈ ಥರ ದಪಾಟಿ ಮಾಡೋದ್ರಿಂದ. ತುಂಬ ಜನ ಇಷ್ಟಪಟ್ಟು ಕೂಡ ತಿಂತಾರೆ ಈ ಥರ ಮಾಡಿಕೊಡೋದ್ರಿಂದ. ನೋಡಿ, ನಾನು ತವಾ ಒಳಗೆ ಹಾಕ್ಕೊಂಡು ಈ ಥರ ನೀರು ಹಚ್ಕೋತಾ ಇದ್ದೀನಿ. ನಿಮ್ಮ ಸೈಡು ಎರಡು ಸೈಡ್ ಎಣ್ಣೆ ಹಚ್ಕೋತಾ ಇದ್ದರೂ ಕೂಡ ಎಣ್ಣೆ ಹಚ್ಕೊಳ್ಳಿ, ಇಲ್ಲಾಂದರೆ ನೀವು ಈ ಥರ ನೀರು ಹಚ್ಕೊಂಡು ಕೂಡ ಒಂದು ಸಲ ನೀವು ಟ್ರೈ ಮಾಡಿ. ನಮ್ಮ ಸೈಡು ಒಂದು ಸೈಡ್ ನೀರು ಮತ್ತು ಇನ್ನೊಂದು ಸೈಡು ಎಣ್ಣೆ ಹಚ್ಕೊಂಡು ಮಾಡ್ತಾರೆ. ನಿಮ್ಮ ಸೈಡ್ ಹೇಗೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ನಿಮಗೆ ಆ ಥರ ಮಾಡಿ ತಿಂದು ಬೋರಾಗಿದ್ದರೆ ನಾನು ಮಾಡಿದ್ದೀನಿ ನೋಡಿ, ಈ ಥರ ಕೂಡ ನೀವು ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ಹಾಗೆ ಹೇಗೆ ಬಂದಿದೆ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ಯಾವ ರೆಸಿಪಿ ಬೇಕಂತಲೂ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನು ಅದನ್ನು ಖಂಡಿತ ಮಾಡಿ ತೋರಿಸ್ತೀನಿ. ನನಗೆ ತಿಳಿದ ಮಟ್ಟಿಗೆ ತೋರಿಸ್ತಾ ಇರ್ತೀನಿ ನಿಮಗೆ. ಇಷ್ಟು ಈಸಿಯಾಗಿ ಫಟ್ಟಂತ ನಾವು ಎಷ್ಟು ರುಚಿಕರವಾದ ಅಡುಗೆನ ಮಾಡ್ಕೋತೀವಿ ಅನ್ನೋದು ನಾನು ಆಲ್ರೆಡಿ ನಿಮಗೆ ಈ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಹೋಗಿ ನೀವು ಒಂದು ಸಲ ನೀವು ಚೆಕ್ ಮಾಡ್ಕೋಬೋದು ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗಿರುವಂತಹ ರೆಸಿಪಿಗಳು. ನೋಡಿ, ಸ್ವಲ್ಪ ನಾನು ಕೈಯಲ್ಲಿ ಕೂಡ ಎಣ್ಣೆ ಹಚ್ಕೋಬೋದು, ಇಲ್ಲ ನೀವು ಇದರಲ್ಲಿ ಬ್ರಷಲ್ಲಿ ಕೂಡ ಎಣ್ಣೆ ಹಚ್ಕೋಬೋದು. ಎಣ್ಣೆ ಹಚ್ಕೊಂಡು ಒಂದು ದಪಾಟಿ ತೆಗೆದಾಯಿತು. ಆಲ್ರೆಡಿ ಇನ್ನೊಂದು ದಪಾಟಿನ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಅದನ್ನು ಕೂಡ ಅಷ್ಟೇ ಸೇಮ್ ಪ್ರೊಸೀಜರಲ್ಲಿ ನಾವು ಹಿಟ್ಟಿಗೆ ನೀರು ಹಚ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಚ್ಚಿದ ಮೇಲೆ ಬೇಗನೆ ತೆಗಿಬೇಕಾಗುತ್ತೆ ರೊಟ್ಟಿ, ಇಲ್ಲ ಅಂದರೆ ಅದೇನಾಗ್ಬಿಡುತ್ತೆ, ಬಿರುಸಾಗ್ಬಿಡುತ್ತೆ. ಮೆತ್ತಗಿರಬೇಕು ಅಂದರೆ ಏನು ಮಾಡಬೇಕು, ಬೇಗನೆ ನೋಡಿ ನಾನು ಇಷ್ಟು ಬೇಗನೆ ತಕ್ಕೊಳ್ಳೋದ್ರಿಂದ ಮೆತ್ತಗೆ ಬರುತ್ತೆ, ಅದಕ್ಕೋಸ್ಕರ ಬೇಗನೆ ತೆಗೆದುಬಿಟ್ಟಿದ್ದೀನಿ. ಈಗ ಈ ಸೈಡ್ ತೆಗೆದ ಮೇಲೇ ಎಣ್ಣೆ ಹಚ್ಕೋಬೇಕು. ಈ ಸೈಡ್ ಒಂದೇ ಸೈಡು, ನಮ್ಮ ಕಡೆ ಒಂದು ಸೈಡ್ ಅಷ್ಟೇ ಎಣ್ಣೆ ಹಚ್ಕೋತಾರಂತ ಹೇಳಿದ್ನಲ್ಲ, ಇದೇ ಥರ ನೋಡಿ ಎಣ್ಣೆನ ಹಚ್ಕೋಬೇಕು. ನಿಮ್ಮ ಹತ್ರ ಈ ಥರ ಬ್ರಷ್ ಇಲ್ಲ ಅಂದರೆ ಒಂದು ಅರ್ಬಿ ತೊಗೊಂಡು ಅದರಲ್ಲೇ ಕೂಡ ಹಚ್ಕೋಬೋದು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನನ್ನ ದಪಾಟಿ ಅಂತ. ಉಪ್ಪು ಖಾರ ಮತ್ತು ಎಲ್ಲ ಥರ ಮಸಾಲೆ ಹಾಕಿ ಮಾಡೋದ್ರಿಂದ ಇನ್ನೂ ರುಚಿಯಾಗಿ ಬಂದಿರುತ್ತೆ. ತಿನ್ನೋಕ್ಕೂ ಕೂಡ ಅಷ್ಟೇ ತುಂಬ ರುಚಿಯಾಗಿರುತ್ತೆ. ಎಣ್ಣೆ ಹಚ್ಕೊಂಡ್ಮೇಲೆ ಏನು ಮಾಡಬೇಕು, ಒಂದು ಎರಡು ಸಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬೇಯಿಸ್ಕೋಬೇಕಾಗತ್ತೆ. ಯಾಕೆಂದರೆ ಎಣ್ಣೆ ಸ್ವಲ್ಪ ಅಂದರೆ ದಪಾಟಿಗೆ ಹಚ್ಚಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ ನಾನು ಹೀಗೆ ಮಾಡ್ತಾಯಿದ್ದೀನಿ. ಮತ್ತೊಂದು ದಪಾಟಿನ ಹಾಕ್ತಾಯಿದ್ದೀನಿ. ಇದೇ ಥರ ಎಲ್ಲನೂ ಮಾಡಿಕೊಂಡು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನೀವು ಏನು ಮಾಡಬೇಕು, ತೊಗರಿಬೇಳೆ ಅಂದರೆ ಗಟ್ಟಿ ಬೇಳೆನೂ ಕೂಡ ಮಾಡ್ಕೋತಾರೆ. ಹಾಗೆ ಇದಕ್ಕೆ ಮೊಸರನ್ನ ಕೂಡ ತಿಂತಾರೆ, ಹಿಂಡಿ ಹಾಗೆ ಮತ್ತು ಇದಕ್ಕೆ ಉದುರು ಪಲ್ಯ ಕೂಡ ಮಾಡಿಕೊಂಡು ತಿನ್ನೋದ್ರಿಂದ ದಪಾಟಿಗೆ ಪರ್ಫೆಕ್ಟ್ ಕಾಂಬಿನೇಷನ್ ಇದು. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಮಾಡುವಂತಹ ಇದ್ರ ದಪಾಟಿ ಕಾಂಬಿನೇಷನ್ ರೆಸಿಪಿಗಳು. ನಿಮಗೆ ಬೇಕಂದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಗಟ್ಟಿ ಬೇಳೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ ದಪಾಟಿ ಜೋಡಿ, ಹಾಗೆ ಮೊಸರನ್ನೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ ದಪಾಟಿಗೆ. ಶೇಂಗಾದ ಹಿಂಡಿ ಆಗಲಿ, ಅಕ್ಷಿ ಹಿಂಡಿ ಆಗಲಿ ಅದನ್ನು ಕೂಡ ಇದ್ದರೆ ಒಂದು ತಿನ್ನೋದ್ರಲ್ಲಿ ಎರಡು ದಪಾಟಿನೂ ತಿಂತಾರೆ, ಎರಡು ತಿನ್ನೋರು ನಾಲ್ಕು ಕೂಡ ತಿಂತಾರೆ. ಬೇಕಿದ್ದರೆ ನೀವು ಒಂದು ಸಲನ ನಿಮಗೆ ಡೈಲಿ ರೊಟ್ಟಿ ಮಾಡಿ ಬೋರ್ ಆಗಿದ್ದರೆ ಈ ಥರ ನೀವು ಒಂದು ಸಲ ಟ್ರೈ ಮಾಡಿ. ನಿಮ್ಮ ಹತ್ರ ಬರೀ ಜೋಳದ ಹಿಟ್ಟಿದ್ರೂ ಕೂಡ ಅದನ್ನು ಮಾಡ್ಕೋಬೋದು. ಬರೀ ಜೋಳದ ಹಿಟ್ಟಿನಿಂದ ಈ ಥರ ನೀವು ಮನೆಯಲ್ಲೇ ರುಬ್ಕೊಂಡು ಹಾಕಿ ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಅದನ್ನು ಕೂಡ ಅಷ್ಟೇ. ನೋಡಿ ನಾನು ಇಷ್ಟೊಂದು ದಪಾಟಿನ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ನ ನೀವು ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. Thank you for watching and keep supporting. Bye bye.